ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿ, ಈ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳು ಸಿಗ್ತವೆ. ಅದರಲ್ಲೂ ಪ್ರತಿಯೊಂದು ಗಿಡವೂ ಪ್ರತಿಯೊಂದು ಮರವೂ ನಮಗೆ ಬೇಕಾದಂತಹ ರಸಾಯನಗಳನ್ನು ಅಡಕವಾಗಿಟ್ಟುಕೊಂಡು ಅದು ಇಲ್ಲಿ ಉದ್ಭವ ಆಗುತ್ತೆ. ಅದನ್ನು ಉಪಯೋಗಿಸ್ಕೊಂಡು ನಾವು ಅದರ ಒಂದು ಬೆರಡಾಗಲಿ, ಅದರ ಒಂದು ಚಕ್ಕೆ ಆಗಲಿ, ಅದರ ಒಂದು ಬೇರಾಗಲಿ, ಅದರ ಒಂದು ಕಾಯಿ ಆಗಲಿ, ಅದರ ಒಂದು ಲೀಫ್ ಆಗಲಿ, ಎಲೆ ಆಗಲಿ ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಕಾಯಿಲೆಗಳು ವಾಸಿ ಆಗ್ತವೆ. ಅದನ್ನು ಬಿಟ್ಟು ನಾವು ಆಸ್ಪತ್ರೆಗೆ ಹೋದಾಗ ಅನೇಕ ರೀತಿಯ ಕಾಯಿಲೆಗಳು ಮತ್ತೆ ರಿವರ್ಸ್ ತರಿಸ್ಕೊಳ್ತೀವಿ. ನೋಡಿ, ಒಂದು ಊರಂದ ಮೇಲೆ ಅಲ್ಲಿ ನಾಗರಕಲ್ಲು, ಅರಳಿ ಮರ, ಬೇವಿನ ಮರ ಮತ್ತು ಬಿಲ್ಪತ್ರೆ. ಈ ಬಿಲ್ಪತ್ರೆಯಲ್ಲಿ ಈ ಎಲೆ ಈಶ್ವರನಿಗೆ ಅಚ್ಚುಮೆಚ್ಚು. ನೋಡಿ, ಅದರ ಒಂದು ಕಾಯಿ ಥರ ಇರ್ತದೆ. ಇದು ಚೆನ್ನಾಗಿ ಬಲಿತ ಮೇಲೆ ಯೆಲ್ಲೋ ಕಲರ್ ಬರ್ತದೆ. ಈ ಯೆಲ್ಲೋ ಕಲರ್ ಕಾಯಲ್ಲಿ ಒಳಗಡೆ ಒಂಥರ ಪಲ್ಪ್ ಇರ್ತದೆ. ಆ ಪಲ್ಪು ಯಾರಿಗೆ ಈ ಶುಗರ್ ಇದೆಯೋ ಅವರು ಈ ಎಲೆನೇ ಎಲೆ ಒಂದು ಚೂರ್ಣವನ್ನು ಬಿಸಿನೀರಿಗೆ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ, ಒಂದು ಗ್ಲಾಸು ಉಗುರು ಬೆಚ್ಚ ನೀರು, ಒಂದು ಟೀ ಸ್ಪೂನು ಇದರ ಒಂದು ಚೂರ್ಣ ಹಾಕಿ ಸೇವನೆ ಮಾಡ್ತಾ ಬಂದರೆ ಒಂದು ಶುಗರ್ ಮತ್ತು ಬಿ ಪಿ ಕಡಿಮೆ ಆಗ್ತದೆ. ಅದು ಪ್ರತಿನಿತ್ಯ ಒಂದು ತ್ರೀ ಮಂತ್ಸ್ ಸೇವನೆ ಮಾಡಬೇಕು. ಆ ಬಿಟ್ ಬಿಟ್ ಇನ್ ಬಿಟ್ವೀನ್ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟು ಮತ್ತೆ ಸಹ ಅದು ಶುರು ಹಚ್ಕೋಬೇಕು. ಈ ಥರ ಮಾಡೋದ್ರಿಂದ ಆ ಒಂದು ಮಧುಮೇಹ ಹೋಗುತ್ತೆ. ಅಲ್ಲದೇ ಈ ಒಂದು ಹಣ್ಣು, ಈ ಹಣ್ಣು ಒಳಗಡೆ ಗೋ ಒಂಥರ ಜೆಲ್ ಇರ್ತದೆ, ಅದನ್ನು ಪಲ್ಪು, ಅದನ್ನು ಸೇವನೆ ಮಾಡ್ತಾ ಬಂದರೆ ಆ ಒಂದು ಮಧುಮೇಹ ಸಹ ಹೋಗುತ್ತೆ. ಇಷ್ಟು ಶಕ್ತಿ ಇದರಲ್ಲಿದೆ ಸ್ನೇಹಿತರೆ. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಇವೆಲ್ಲ ಸೇವನೆ ಮಾಡಲ್ಲ, ರಾಸಾಯನಿಕ ಸೇವನೆ ಮಾಡಿ ನಮ್ಮ ದೇಹ ಹಾಳು ಮಾಡಿಕೊಂಡು ಮತ್ತು ನಮ್ಮ ಆಯುಸ್ಸು ಕಡಿಮೆ ಮಾಡಿಕೊಂಡು ಅರ್ಧ ಒಂದು ಆಯುಸ್ಸಲ್ಲಿ ಅರ್ಧ ಒಂದು ಆಯುಸ್ಸಲ್ಲಿ ನಾವು ಮರಣವನ್ನು ಹೊಂದುತ್ತಿದ್ದೇವೆ. ಅದನ್ನು ತಪ್ಪಿಸ್ಬೇಕಂದ್ರೆ ಗಿಡ ಮರ ಬಳ್ಳಿ ಇವೆಲ್ಲ ಮೊರೆ ಹೋಗ್ಬೇಕು ನಾವು. ಇದು ಇವೆಲ್ಲ ಸೇವನೆ ಮಾಡೋದ್ರಿಂದ ನಮಗೆ ಅಷ್ಟು ಶಕ್ತಿ ಸಿಗುತ್ತೆ. ಅದರ ಒಂದು ರೆಸಿಸ್ಟೆಂಟ್ ಪವರ್ ಅಂತೀವಲ್ಲ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ.
ಈ ಒಂದು ನಮ್ಮ ಪ್ರಕೃತಿ ನೋಡಬೇಕು. ಪ್ರಕೃತಿಯಲ್ಲಿ ಸಿಕ್ಕುವಂಥ ಅನೇಕ ವಸ್ತುಗಳಿಂದ ನಮ್ಮ ಕಾಯಿಲೆ ವಾಸಿ ಮಾಡೋದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಿ ಎಲ್ಲರೂ ನೋಡಲಿ. ನಮಸ್ಕಾರ ಸ್ನೇಹಿತರೆ.